ಕುಖ್ಯಾತ ಗರುಡ ಗ್ಯಾಂಗ್ನ ನಟೋರಿಯಸ್ ರೌಡಿ ಇಸ್ಸಾಕ್ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಿಕೊಳ್ಳುವ ಯತ್ನ ನಡೆಸಿದ ಸಂದರ್ಭ ಪೊಲೀಸರು ಆತನ ಕಾಲಿಗೆ ಶೂಟೌಟ್ ಮಾಡಿದ್ದಾರೆ. ಉಡುಪಿ ಜಿಲ್ಲೆಯ ಹಿರಿಯಡ್ಕ ಸಮೀಪದ ಗುಡ್ಡಿಯಂಗಡಿಯಲ್ಲಿ ಈ ಘಟನೆ ನಡೆದಿದೆ. ವಾರದ ಹಿಂದೆ ಬೆಂಗಳೂರಿನ ನೆಲಮಂಗಲ ಪೊಲೀಸರು ಇಸಾಕ್ನ ಬೆನ್ನತ್ತಿ ಉಡುಪಿಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಆತ ಮಣಿಪಾಲದಲ್ಲಿ ಸರಣಿ ಅಪಘಾತ ಮಾಡಿ ತಪ್ಪಿಸಿಕೊಂಡಿದ್ದ. ಇಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಮುಖ ಆರೋಪಿ ಇಸಾಕ್ ಮತ್ತು ಮೂವರು ಸಹಚರರನ್ನ ಪೊಲೀಸರು ಬಂಧಿಸಿ ಉಡುಪಿಗೆ ಕರೆತರ್ತಾ ಇದ್ರು. ಹಿರಿಯಡ್ಕ ಗುಡ್ಡಿಯಂಗಡಿ ಸಮೀಪ ವಾಂತಿ ಮತ್ತು ಮೂತ್ರ ಬರ್ತಾ ಇರೋದಾಗಿ ಇಸಾಕ್ ಹೇಳಿದ್ದು, ಇಳಿಸಿದ ಸಂದರ್ಭ ಕೈಗೆ ತೊಟ್ಟಿದ್ದ ಚೈನ್ನಿಂದ ಪೊಲೀಸರ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ಆರೋಪಿಯ ಕಾಲಿಗೆ ಪೊಲೀಸರು ಶೂಟ್ ಮಾಡಿದ್ದಾರೆ. ಆರೋಪಿಯನ್ನ ಮಣಿಪಾಲ ಕೆಎಂಸಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಗಾಯಾಳು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಣಿಪಾಲ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ.
ಇಂಚಿಡ್ ಅಂಚಿಡ್
ಇಂಚಿನ ಹೋಟೆಲ್ ಉಂಟಾ?
ಅಂಚಿ ಗುಡ್ಡೆ ಅಂಗಡಿ.
ಅಲ್ಲೇ ಚಾ ಬರ್ತಾರೆ. ಬಲೆ.
ಕೂಲಿ ದೆಕ್ಕು ಕೂಲಿ ದೆಕ್ಕುದು ಆತಿಜಿ.
ಅವು ದಾಲ ಅಬ್ಜಿ ನೈಸರ್ಗಿಕವಾದ ಪರೋಡಿ. ಸರ್.
ಈ ತಿಂಗಳ ಹಿಂದಿನ ವಾರ ಮಣಿಪಾಲ್ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಇಸಾಕ್ ಎಂದು ಗರುಡ ಗ್ಯಾಂಗ್ ಮೆಂಬರನ್ನು ಪತ್ತೆ ಮಾಡಲಿಕ್ಕೆ ನೆಲಮಂಗಲ ಪೊಲೀಸ್ನವರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವನು ಇಸಾಕ್ ಭಾಳ ರ್ಯಾಶ್ ಆಗಿ ಗಾಡಿಯನ್ನು ಪೊಲೀಸ್ನವರು ಗಾಡಿ ಮೇಲೆ, ಅವರು ಒಂದು ಪ್ರೈವೇಟ್ ಗಾಡಿನಲ್ಲಿ ಬಂದಿರ್ತಾರೆ, ಆ ಗಾಡಿನಲ್ಲಿ ಹತ್ತಿಸಿ ಅಲ್ಲಿಂದ ಪರಾರಿಯಾಗಿರ್ತಾನೆ. ಇದರ ಸಲುವಾಗಿ ಮಣಿಪಾಲ್ ಪೊಲೀಸ್ ಠಾಣೆಯಲ್ಲಿ crime number thirty five bar twenty five ಎಂದು ಒಂದು ಪ್ರಕರಣ ದಾಖಲಾಗಿದೆ. ಈ ಕೇಸನ್ನು ತನಿಖೆಯನ್ನು ಮುಂದುವರಿಸಿ ಪಿ ಐ ಮಣಿಪಾಲ್ ಮತ್ತು ಇನ್ಸ್ಪೆಕ್ಟರ್ ಮಲ್ಪೆ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಅವರು ಹಲವು ಆಯಾಮಗಳಲ್ಲಿ ಇಷ್ಟು ದಿವಸ ವೆರಿಫೈ ಮಾಡಿ ಇವತ್ತಿನ ದಿವಸ ಹಾಸನ್ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇಸಾಕು ಮತ್ತು ಅವನ ಜೊತೆ ಇರುವ ಮೂರು ಸಹಚರರನ್ನು ಅರೆಸ್ಟ್ ಮಾಡಿದ್ದಾರೆ. ಅವರು ಕಸ್ಟಡಿಗೆ ತಗೊಂಡು ಅವರನ್ನು ಇಲ್ಲಿ ಉಡುಪಿಗೆ ಕರೆತರುವಾಗ ಮಧ್ಯದಲ್ಲಿ ಗಾಡಿ ನಿಲ್ಲಿಸಿ ನನಗೆ ವಾಂತಿ ಬರ್ತಾ ಇದೆ ಮತ್ತು ನಾನು ಯೂರಿನ್ ಪಾಸ್ ಮಾಡಬೇಕಂತ ಹೇಳಿಬಿಟ್ಟು ಅಲ್ಲಿಂದ ಗಾಡಿ ನಿಲ್ಲಿಸಿದಾಗ ನಮ್ಮ ಪೊಲೀಸ್ ಸ್ಟಾಫಿಗೆ ಅಸಾಲ್ಟ್ ಮಾಡಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಅವನು ಪ್ರಯತ್ನ ಮಾಡಿ ಓಡೋ ಓಡೋಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಅವರು ಮಣಿಪಾಲ್ ಪೊಲೀಸ್ ಇನ್ಸ್ಪೆಕ್ಟ್ರು ವಾ ಎಚ್ಚರಿಕೆ ಕೊಟ್ಟು ಅವರು ವಾರ್ನಿಂಗ್ ಶಾಟನ್ನು ಫೈರ್ ಮಾಡಿದ್ದಾರೆ. ಆದರೆ ಅವನು ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಓಡೋಕ್ಕೆ ಪ್ರಯತ್ನ ಮಾಡಿರೋದ್ರಿಂದ ಅವರು ಕಾಲಿಗೆ ಗುಂಡನ್ನು ಹಾರಿಸಿದ್ದಾರೆ. ಮತ್ತು ಆ ಕಾಲಿಗೆ ಗುಂಡನ್ನು ಹಾರಿಸಿದ ಮೇಲೆ ಆ ಆರೋಪಿ ಇಸಾಕನ್ನು ಈಗ ಕೆ ಎಮ್ ಸಿ ಮಣಿಪಾಲದಲ್ಲಿ ಅಡ್ಮಿಟ್ ಮಾಡಲಾಗಿದೆ. ಅದೇ ಥರ ಗಾಯಗೊಂಡ ನಮ್ಮ ಮೂರು ಅಧಿಕಾರಿ ಸಿಬ್ಬಂದಿಗಳನ್ನು ಈಗ ನಾವು ಕೆ ಎಮ್ ಸಿ ಮಣಿಪಾಲ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಈಗ ಉಳಿದ ಆರೋಪಿಗಳನ್ನು ನಮ್ಮ ವಶದಲ್ಲಿ ಇಟ್ಕೊಂಡಿದ್ದೀವಿ. ಅವರ ಮೇಲೆ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.